ಈ ವಿಚಾರದಲ್ಲಿ ಎಷ್ಟೇ ಬಾಯ್ ಬಡ್ಕೊಂಡ್ರೂ ಸಿದ್ದರಾಮಯ್ಯನವರ ಮಾತನ್ನು ಹೈಕಮಾಂಡ್ ಕೇಳಲ್ಲ ಅನ್ನೋದು ಸ್ಪಷ್ಟ. ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ನಂಬರ್ 1 ನಾಯಕರೇ ಇರಬಹುದು. ಆದರೆ ಸಿದ್ದರಾಮಯ್ಯರಲ್ಲಿ ಇಲ್ಲದ ಕೆಲವೊಂದು ಶಕ್ತಿ ಡಿ.ಕೆ. ಶಿವಕುಮಾರ್ಗಿದೆ. ಸಿದ್ದರಾಮಯ್ಯ ಕೈಯಲ್ಲಿ ಆಗದ ಕೆಲಸವನ್ನ d k shivakumar ಮಾಡ್ತಾರೆ. ಬರ್ಬರ್ತಾ ಬರ್ಬರ್ತಾ d k shivakumar ಶಕ್ತಿ ನಿಧಾನಕ್ಕೆ ಹೆಚ್ಚಾಗ್ತಾ ಇದೆ. ಎಲ್ಲೂ ಡಿ.ಕೆ ಎದ್ದು ನಿಂತಿಲ್ಲ, ಎಲ್ಲೂ ಡಿ.ಕೆ ಪಕ್ಷಕ್ಕೆ ವಿರುದ್ಧ ಮಾತನಾಡಿಲ್ಲ ಅನ್ನುವ ಒಂದು ದೊಡ್ಡ ಪ್ಲಸ್ಸೇ ಇವತ್ತಿಗೂ ಕಾಂಗ್ರೆಸ್ಸನ್ನ ಗಟ್ಟಿಯಾಗಿ ಹಿಡಿದಿಟ್ಟುಕೊಂಡಿದೆ. ಸಿದ್ದರಾಮಯ್ಯನವರು ಬೇಕಾದ್ರೆ ಈ ಕ್ಷಣಕ್ಕೆ ಕಾಂಗ್ರೆಸ್ ತನ್ನನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸುತ್ತೆ ಅಂತಾದರೆ ಕಾಂಗ್ರೆಸ್ ವಿರುದ್ಧ ಬಂಡೇಳೋದಕ್ಕೂ ರೆಡಿ. ಆದರೆ d k shivakumar ಹಾಗಲ್ಲ. d k shivakumar ಕಾಂಗ್ರೆಸ್ಸಿನ ನಿಯತ್ತಿನ ವ್ಯಕ್ತಿ. ನನ್ನ ನಿಯತ್ತೇನಿದ್ರು, ನನ್ನ ಲಾಯಲ್ಟಿ ಏನಿದ್ರು ಪಕ್ಷಕ್ಕೆ, ಗಾಂಧಿ ಕುಟುಂಬಕ್ಕೆ ಅಂತ ಸ್ಪಷ್ಟವಾಗಿ ಹೇಳಿರುವಂಥ ವ್ಯಕ್ತಿ ಸಿದ್ದರಾಮಯ್ಯ. ಯಾರ್ರೀ 2007ರಲ್ಲಿ ತಾನೇ ಕಾಂಗ್ರೆಸ್ ಕಡೆ ಮುಖ ಮಾಡಿದ್ದು, ಚಾಮುಂಡೇಶ್ವರಿ ಗೆದ್ದ ಮೇಲೆ ತಾನೇ ಅವರು ಕಾಂಗ್ರೆಸ್ ಅಲ್ಲಿ ಎದ್ದು ನಿಂತಿದ್ದು. d k shivakumarರನ್ನ KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ತೀವಿ ಅನ್ನೋದನ್ನ ಸಿದ್ದರಾಮಯ್ಯನವರ ಕೈಯಲ್ಲೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸಿದ್ದರಾಮಯ್ಯನವರು ಇದು ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಹೇಳ್ತಿದ್ದಾರೆ. ಡಿ.ಕೆ. ಶಿವಕುಮಾರ್ಗಿರುವ ಶಕ್ತಿ ಅಂದ್ರೆ ಒಂದು ಸಂಘಟನೆ, ಮತ್ತೊಂದು ಹಣದ ಕ್ರೋಢೀಕರಣ, ಮತ್ತೊಂದು ಸಂಪತ್ತಿನ ಕ್ರೋಢೀಕರಣ. ಚುನಾವಣೆ ಅಂತ ಬಂದಾಗ ಅಥವಾ ಯಾವುದೇ ಸಮಸ್ಯೆಗಳು ಅಂತ ಬಂದಾಗ ಇಡೀ ಕಾಂಗ್ರೆಸ್ ನೋಡೋದು d k shivakumar ಕಡೆಗೆ, ಸಿದ್ದರಾಮಯ್ಯನವ್ರ ಕಡೆಗಲ್ಲ. ಸಿದ್ದರಾಮಯ್ಯನವರು ಬಂದು ಕೈ ಬೀಸ್ಬೋದು, ಒಂದಷ್ಟು ಜನ ಮತ ಹಾಕ್ಬೋದು. ಆದರೆ ಅಲ್ಲಿ ಮತ ಹಾಕೋದಿಕ್ಕೆ ಒಂದಷ್ಟು ಜನ ಬಂದು ಸೇರೋದಿಕ್ಕೆ ಅವರ ಕೈ ಬಿಸಿ ಮಾಡಬೇಕಲ್ಲ. ರಾಜಕೀಯ ವಿಚಾರದಲ್ಲಿ ಹೇಳೋದಾದ್ರೆ ಮೊನ್ನೆ ಮೊನ್ನೆ HD Kumaraswamy ಅವರು ಹೇಳಿದ್ರು ಇದನ್ನು ಓಪನ್ ಆಗಿ, ನಾನೇನು ಪ್ರಾಮಾಣಿಕ ಅಲ್ಲ, ನಾನೇನು ಹರಿಶ್ಚಂದ್ರ ಅಲ್ಲ, ಚುನಾವಣೆ ಅಂದರೆ ಹಣ ಬೇಕಾಗುತ್ತೆ, ಆದರೆ ಪ್ರತಿದಿನ ಸರ್ಕಾರದ ಪ್ರತಿ ಸಿಗ್ನೇಚರನ್ನು ಮಾರಾಟಕ್ಕಿಟ್ಟುಬಿಟ್ರೆ ಇದೆಲ್ಲ ಆಡಳಿತ ಮಾಡೋ ರೀತಿ. ನಾನು ಏನು ಪ್ರಾಮಾಣಿಕ ಅಲ್ಲ, ಚುನಾವಣೆ ಅಂತ ಬಂದಾಗ ನಾವು ಮೊದಲೊಂದಷ್ಟು ಜನರಿಗೆ ಸಹಾಯ ಮಾಡಿರ್ತೀವಿ, ಅವರು ಚುನಾವಣೆ ಸಂದರ್ಭದಲ್ಲಿ ಹಣ ಕೊಡ್ತಾರೆ, ಆ ಹಣದ ಮೂಲಕ ಚುನಾವಣೆ ನಡೆಸಬೇಕಾಗತ್ತೆ, ಮತಕ್ಕೋಸ್ಕರ ದುಡ್ಡು ಕೊಡಬೇಕಾಗತ್ತೆ ಅನ್ನೋ ಮಾತನ್ನು ಮಾಜಿ ಮುಖ್ಯಮಂತ್ರಿ ಓಪನ್ ಆಗಿ ಹೇಳಿದರು. ಈ ಹಣ ಅನ್ನೋದಿದೆಯಲ್ಲ, ಈ ಹಣವನ್ನು ಕ್ರೋಢೀಕರಣ ಮಾಡೋ ಶಕ್ತಿ d k shivakumar ಅವ್ರಿಗಿದೆ. ಇಲ್ಲ ಅಂದರೆ ತನ್ನ ಸ್ವಂತ ಹಣದಲ್ಲೇ ಬೇಕಾದರೂ ಚುನಾವಣೆಯನ್ನು ಗೆಲ್ಲಿಸ್ಕೊಂಡು ಬರುವಂಥ ಶಕ್ತಿ ಡಿ.ಕೆ. ಶಿವಕುಮಾರ್ಗಿದೆ. ಹಾಗಾಗಿ ಈ ಶಕ್ತಿಯನ್ನು ಅಲ್ಲಗಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಈ ಶಕ್ತಿಯನ್ನು ಕಾಂಗ್ರೆಸ್ ಎದುರಾಕೊಳ್ಳೋದಕ್ಕೆ ರೆಡಿ ಇಲ್ಲ. KPCC ಅಧ್ಯಕ್ಷ ಸ್ಥಾನಕ್ಕೆ satish jarakiholi ಖರ್ಚಿಫ್ ಹಾಕಿರ್ಬೋದು, ಆಸೆ ಪಡ್ತಾ ಇರ್ಬೋದು. ಆದರೆ ನಾನು CM ಸ್ಥಾನಕ್ಕೆ, CM ಚೇರ್ಗೆ ಹೋಗಿ ಕೂರೋವರೆಗೂ KPCC ಚೇರನ್ನು ಬಿಟ್ಟು ಕೊಡಲ್ಲ ಅಂತ ಬಂಡೆ ಗಟ್ಟಿ ನಿರ್ಧಾರ ಮಾಡಿದ್ದಾರೆ. ಈ ವಿಚಾರದಿಂದ ಬಂಡೆಯನ್ನು ಅಲುಗಾಡಿಸೋದಕ್ಕೆ ಸಿದ್ದರಾಮಯ್ಯನವರಿಗೂ ಸಾಧ್ಯ ಇಲ್ಲ. ಯಾಕಂದ್ರೆ ಕಾಂಗ್ರೆಸ್ಸನ್ನ 1983ರಿಂದ ಪ್ರತಿನಿಧಿಸ್ಕೊಂಡು ಬಂದವನು ನಾನು ಕಣ್ರಿ. ಇವ್ರು ಯಾರು 2007-8ರಲ್ಲಿ ಬಂದವರು ಕಾಂಗ್ರೆಸ್ಗೆ? ನಾನು ಇವರಿಗಿಂತ 20 ವರ್ಷ 25 ವರ್ಷ ಹಿಂದೆಯಿಂದ ಕಾಂಗ್ರೆಸ್ಸಲ್ಲಿ ಇದ್ದವನು. ಇವ್ರು ಯಾರು ಈಗೀಗ ಬಂದ್ಬಿಟ್ಟು ಏನೋ ಇವ್ರನ್ನ CM ಮಾಡಿದ್ದೀವಿ, ಇವ್ರ ಜೊತೆಗೆ ಒಂದಷ್ಟು ಹಿಂಬಾಲಕರಿದ್ದಾರೆ, ಇವ್ರದ್ದೊಂದು ಶಕ್ತಿ ಕಾಂಗ್ರೆಸ್ಸಿಗೆ ಒಂದಷ್ಟು ಸೀಟ್ಗಳನ್ನು ತಂದು ಕೊಟ್ಟಿದೆ ಅನ್ನೋದು ಬಿಟ್ಟರೆ ಕಾಂಗ್ರೆಸ್ ಕೇಡರ್ ಏನಿದೆಯಲ್ಲ, ಆ ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡ್ತಾರಲ್ಲ ಆ ಕಾರ್ಯಕರ್ತರು ಇವತ್ತಿಗೂ ಮೂಲ ಕಾಂಗ್ರೆಸ್ಸಿಗರು ಯಾರಿದ್ದಾರೆ ಅವರನ್ನು ಮಾತ್ರ ಈ ಪಕ್ಷ ಗಟ್ಟಿಯಾಗಿ ನಂಬಿಕೊಳ್ಳೋದಿಕ್ಕೆ ಸಾಧ್ಯ. ಇವರೆಲ್ಲ ಅಧಿಕಾರ ಸಿಗಲಿಲ್ಲ ಅಂದರೆ ಮತ್ತೊಂದು ಪಕ್ಷಕ್ಕೆ ಓಡೋಗೋಂಥವ್ರು. ಇವ್ರನ್ನ ನಂಬ್ಕೊಂಡು ಕಾಂಗ್ರೆಸ್ ಪಕ್ಷ ಕಟ್ಟೋಕ್ಕಾಗುತ್ತಾ? ಕಾಂಗ್ರೆಸ್ ಪಕ್ಷ ಉಳಿಸ್ಕೊಳ್ಳೋಕ್ಕಾಗುತ್ತಾ? ಈ ಮಾತನ್ನು ಬಾಯಿ ಬಿಟ್ಟು ಹೇಳಿಲ್ಲ ಅಷ್ಟೇ d k shivakumar. ಏನಾದರೂ KPCC ಅಧ್ಯಕ್ಷ ಸ್ಥಾನಕ್ಕೆ ತೊಂದರೆ ಬಂತು ಅಂತಾದರೆ d k shivakumar ಬಂಡೆ ಹೇಳ್ತಾರೆ, ಅದರಲ್ಲಿ ಅನುಮಾನನೇ ಇಲ್ಲ. ಬಂಡೆ ಬಂಡೇಳೋ ದಿನಗಳು ಬಂದೇ ಬರ್ತವೆ. KPCC ಅಧ್ಯಕ್ಷ ಸ್ಥಾನವನ್ನು ತಗೊಂಡಾಗಿನಿಂದ ನಾನು ರಾತ್ರಿ ಹಗಲು ಕೆಲಸ ಮಾಡಿದ್ದೀನಿ. ಪಕ್ಷವನ್ನು 136 ಮತ್ತೆರಡನ್ನು ಗೆಲ್ಲಿಸಿ 138ಕ್ಕೆ ಏರಿಸಿದ್ದೀನಿ. ಅದು ನಾನು ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದೀನಿ. ನಾನು ಚುನಾವಣೆಗೂ ಮೊದಲು 135 136 ಸ್ಥಾನ ಗೆಲ್ತೀವಿ ಅಂತ ಹೇಳಿದ್ದೆ, ಅದನ್ನು ಗೆದ್ದಿದ್ದೀವಿ. ಅದು ನನ್ನ ಶಕ್ತಿ. ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ಸನ್ನು ಸಂಘಟಿಸಿರೋದು ನಾನು. ಯಾವುದೇ ಅಸಮಾಧಾನಗಳಿದ್ರೂ ಕೂಡ ಅದನ್ನು ಸರಿಪಡಿಸಿರೋದು ನಾನು. ಹೌದು, ಸಿದ್ದರಾಮಯ್ಯನವರು ಒಂದು ಮಾಸ್ ಲೀಡ್ರೇ ಆಗಿರಬಹುದು, ಅವರ ಹಿಂದೆ ಒಂದು ಏನು ಅಲ್ಪಸಂಖ್ಯಾತ ಹಾಗೆ ಹಿಂದುಳಿದ ವರ್ಗದ ಮತಗಳು ಬಂದಿರಬಹುದು. ಆದರೆ d k shivakumar ಇರೋದ್ರಿಂದ ಕಾಂಗ್ರೆಸ್ ಅನ್ನೋದು ಒಂದು ಸಂಘಟಿತವಾಗಿ ಆರ್ಗನೈಸ್ ಆಗಿ 136 ಶಾಸಕರಿಂದ 138 ಶಾಸಕರವರೆಗೂ ಹೋಗಿದ್ದಾರೆ. ಕಳೆದ ಉಪಚುನಾವಣೆಗಳನ್ನ ಗೆದ್ದುಕೊಳ್ಳೋದ್ರಲ್ಲಿ ಕೂಡ d k shivakumar ಪಾತ್ರ ಬಹಳ ದೊಡ್ಡದಾಗಿದೆ. ಹೀಗೆ d k shivakumar ಕಾಂಗ್ರೆಸ್ಸಲ್ಲಿ ಸೈಲೆಂಟ್ ಆಗಿದ್ದಾರೆ ಅಂತ ಹೇಳಿದರೆ ಅದು ಅವರ ವೀಕ್ನೆಸ್ ಅಲ್ಲ. d k shivakumar ಏನಾದರೂ ಮಾತಾಡೋಕೆ ಶುರು ಮಾಡಿದರೆ ಅವರ ಜೊತೆಗೊಂದು 50 MLAಗಳ ಶಕ್ತಿ ಇದೆ. d k shivakumar ಅವರ ಜೊತೆಗೆ ಹಳೆ ಮೈಸೂರು ಭಾಗದಲ್ಲಿ ಮಾತ್ರ ಅಲ್ಲ, ರಾಜ್ಯದ ಬೇರೆ ಬೇರೆ ಮಧ್ಯ ಕರ್ನಾಟಕದಿಂದ ಉತ್ತರ ಕರ್ನಾಟಕದವರೆಗೂ ಕೂಡ ಅವ್ರಿಗೂ MLAಗಳನ್ನು ಸಂಘಟಿಸ್ಕೊಳ್ಳುವಂಥ ಶಕ್ತಿ ಇದೆ. ಹಾಗೇನೆ ಅವ್ರ ಹತ್ರ ಮನಿ ಪವರ್ ಕೂಡ ಇದೆ. ಆ ಪವರ್ ಕೂಡ ಇರೋದ್ರಿಂದ ಅವರು ಕೂಡ ಮನ್ಸು ಮಾಡಿದರೆ ಕಾಂಗ್ರೆಸ್ ರಾಜ್ಯದಲ್ಲಿ ಕಾಂಗ್ರೆಸ್ಸನ್ನು ಅಲುಗಾಡಿಸ್ತಾರೆ. ಆದರೆ ಸುಮ್ಮನೆ ಇದ್ದಾರೆ ಅಂದರೆ ಅದು ಬಂಡೆಯ ವೀಕ್ನೆಸ್ ಅಲ್ಲ. KPCC ಅಧ್ಯಕ್ಷ ಸ್ಥಾನಕ್ಕೆ ಯಾವಾಗ ಬೇರೆಯವರ ಹೆಸರನ್ನ ಕಾಂಗ್ರೆಸ್ ಹೈಕಮಾಂಡ್ ತರುತ್ತೋ ಆ ದಿನ ಕಾಂಗ್ರೆಸ್ಸೇ ಛಿದ್ರ ಆಗುತ್ತೆ. ಆ ಕಾರಣಕ್ಕೆ ಸಿದ್ದರಾಮಯ್ಯನವರು ಕೂಡ ಅದು ಹೈಕಮಾಂಡ್ ಬಿಟ್ಟ ವಿಚಾರ ಅಂತ ಹೇಳ್ತಾರೆ. KPCC ಅಧ್ಯಕ್ಷ ಸ್ಥಾನದ ವಿಚಾರದಲ್ಲಿ ಸಿದ್ದರಾಮಯ್ಯನವ್ರಿಗೂ ಕೂಡ ಮಾತಾಡೋಕ್ಕಾಗಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವ್ರು ಬರೋದಕ್ಕಿಂತ 25 ವರ್ಷ ಹಿಂದೆನೆ ಕಾಂಗ್ರೆಸ್ ಅನ್ನು ಕಟ್ಟೋಕೆ ಶುರು ಮಾಡಿದ್ರು d k shivakumar. ಹಾಗಾಗಿ ರಾಜ್ಯದಲ್ಲಿ KPCC ಅಧ್ಯಕ್ಷ ಸ್ಥಾನ ಬದಲಾಗುತ್ತೆ ಅಂದ್ರೆ ಅದು d k shivakumar CM ಸ್ಥಾನಕ್ಕೆ ಹೋದ ನಂತರ ಮಾತ್ರ. ಇಲ್ಲ ಅಂತ ಹೇಳಿದ್ರೆ d k shivakumar ಏನಾದರೂ ಬಂಡಾಯ ಎದ್ದ ನಂತರ ಮಾತ್ರ KPCC ಅಧ್ಯಕ್ಷ ಸ್ಥಾನ ಬದಲಾಗುತ್ತೆ. ಅಲ್ಲಿಯವರೆಗೂ KPCC ಅಧ್ಯಕ್ಷರಾಗಿ d k shivakumar ಇರ್ತಾರೆ. ಸಿದ್ದರಾಮಯ್ಯನವರು ತಮ್ಮ ಅವಧಿಯನ್ನ, ಅಂದ್ರೆ ಈಗ ಅವ್ರಿಗೇನಾದ್ರೂ ಒಪ್ಪಂದ ಆಗಿದ್ರೆ, ಪಕ್ಷದೊಳಗಿನ ಒಪ್ಪಂದ ಆಗಿದ್ದು 2.5 ವರ್ಷಕ್ಕೆ CM ಸ್ಥಾನವನ್ನು ಬಿಟ್ಟು ಕೊಟ್ರೆ ಆ ಸ್ಥಾನಕ್ಕೆ ಹೋಗಿ ಕೂತ್ಕೋತಾರೆ. ಆಗ KPCC ಸ್ಥಾನ ನೀವು ಹೇಳ್ದವ್ರಿಗೆ ಕೊಡೋಣ, ಅದು ಜಾರಕಿಹೊಳಿ ಅವ್ರಿಗೆ ಕೊಡ್ತೀರಾ ಕೊಡೋಣ, ಅದಕ್ಕೆ knrajanna ಅವ್ರಿಗೆ ಕೊಡ್ತೀರಾ ಕೊಡೋಣ, ಅಥವಾ ಅದನ್ನ HC Mahadevappa ಅವ್ರಿಗೆ ಕೊಡಬೇಕು ಅಂತೀರಾ ಕೊಡೋಣ, ಅಥವಾ ಗೃಹ ಸಚಿವ ಪರಮೇಶ್ವರ್ ಅವರಿಗೆ ಮತ್ತೊಮ್ಮೆ ಕೊಡಬೇಕಾ ಕೊಡೋಣ. ಆದರೆ ಅಲ್ಲಿವರೆಗೂ ಕೂಡ ನಾನು KPCC chair ಬಿಟ್ಟು ಹೇಳಲ್ಲ. ಕಾಂಗ್ರೆಸ್ ನನ್ನ ಹಿಡಿತದಲ್ಲೇ ಇರಬೇಕು. ನಾನು ಪಕ್ಷಕ್ಕಾಗಿ ಅಷ್ಟು ದುಡ್ದಿದ್ದೀನಿ, ಅಷ್ಟು ನಾನು ಏನು ನನ್ನ ಕೇವಲ ಶ್ರಮ, ನನ್ನ ಶ್ರಮ ಮಾತ್ರ ಅಲ್ಲ, ನನ್ನ ಸಂಪೂರ್ಣ ಶ್ರಮದ ರೀತಿ ಬೇರೆ ಇದೆ. ನಾನು ತನು ಮನ ಧನ ಮೂರನ್ನೂ ಕೊಟ್ಟಿದ್ದೀನಿ, ಪಕ್ಷಕ್ಕೆ ದೊಡ್ಡ ಸಂಪತ್ತನ್ನು ಕ್ರೋಢೀಕರಿಸ್ಕೊಟ್ಟಿದ್ದೀನಿ. ಚುನಾವಣೆ ಅಂತಂದಾಗ ಅಥವಾ ಪಕ್ಷದಲ್ಲಿ ಹರಿಯಾಣದಲ್ಲಿ ಸಮಸ್ಯೆ ಆಯಿತು ಅಂತಂದಾಗ ಅಲ್ಲಿಗೆ ಹೋಗಿ d k shivakumar, ದೆಹಲಿಯಲ್ಲಿ ಪ್ಯಾರಿ ದೀದಿ ಅಲ್ಲೇನಾದ್ರೂ ಒಂದು ಘೋಷಣೆ ಮಾತ್ರ ಅಲ್ಲ, ಏನಾದರೂ ಭಿನ್ನಾಭಿಪ್ರಾಯ ಬಂತು ಅಂದ್ರೆ ಟ್ರಬಲ್ ಶೂಟರ್ d k shivakumar ಅಲ್ಲಿಗೆ ಹೋಗ್ತಾರೆ. ಮಹಾರಾಷ್ಟ್ರದಲ್ಲಿ ಸಮಸ್ಯೆ ಬಂತು ಅಂದ್ರೆ ಅಲ್ಲಿಗೆ ಹೋಗ್ತಾರೆ. ಇದೆಲ್ಲ ಸಿದ್ದರಾಮಯ್ಯನವ್ರು ಮಾಡುವಂತ ಕೆಲಸ ಅಲ್ಲ. ಹಾಗಾಗಿ ಗಾಂಧಿ ಕುಟುಂಬಕ್ಕಿರುವಂತ ನಿಯತ್ತು d k shivakumar ಅವ್ರ ಬಗ್ಗೆ ಗೊತ್ತಿದೆ. d k shivakumar ಅವ್ರನ್ನ ಅವರು KPCC ಅಧ್ಯಕ್ಷ ಸ್ಥಾನದಿಂದ ಯಾವತ್ತೂ ಕೆಳಗಿಳಿಸಲ್ಲ ಅನ್ನೋದು ಕೂಡ d k shivakumar ಅವ್ರಿಗೆ ಗೊತ್ತಿದೆ.